Bharatada Swatantra ಹೋರಾಟದಲ್ಲಿ ನಮ್ಮ ಕ್ರಾಂತಿಕಾರಿ ಹೋರಾಟಗಾರರ ಹೋರಾಟವನ್ನು ನೆನಪಿಸಿಕೊಂಡ್ರೆ ಮೈ ಝುಮ್ಮೆನಿಸುವಂಥದ್ದು. ಈ ಹೋರಾಟದಲ್ಲಿ ಒಬ್ಬ ಮಹಾವೀರ ತನ್ನ ಜೀವವನ್ನೂ ಲೆಕ್ಕಿಸದೆ ಹಠ ಹಿಡಿದು ಉಪವಾಸ ಮಾಡಿದ್ದ. ನಿರಂತರ ಅರವತ್ತ್ಮೂರು ದಿನಗಳ ಕಾಲ ಉಪವಾಸ ಮಾಡಿ ಭಾರತ ಮಾತೆಗೆ ತನ್ನ ಪ್ರಾಣವನ್ನು ಅರ್ಪಿಸಿದ ಮಹಾವೀರನ ಕಥೆ ಇದು. ಆ ಹೋರಾಟಗಾರನ ಹೆಸರು ಜತೀಂದ್ರನಾಥ್ ದಾಸ್. ದೋಸ್ತ್ರ, ಈ ಕ್ರಾಂತಿಕಾರಿ ಹೋರಾಟದಲ್ಲಿ ಹಲವು ಜವಾಬ್ದಾರಿ ಕವಲುಗಳನ್ನು ನಾವು ನೋಡಬಹುದು. ಅದರಲ್ಲಿ ಜತೀಂದ್ರನಾಥ್ ದಾಸ್ ಅವರು ಅನುಶೀಲನಾ ಸಂಘಟನೆಯ ಸದಸ್ಯರಾಗಿದ್ದರು. ಲಾಹೋರ್ ಷಡ್ಯಂತ್ರ ಪ್ರಕರಣದಲ್ಲಿ ಭಗತ್ ಸಿಂಗ್ ಮತ್ತು ಇತರ ಕ್ರಾಂತಿಕಾರಿಗಳೊಂದಿಗೆ ಬಂಧ ಬಂಧನಕ್ಕೊಳಗಾದ ಜತೀಂದ್ರನಾಥ್ ದಾಸ್ ಜೈಲಿನಲ್ಲಿ ಬ್ರಿಟಿಷರ ಆಳ್ವಿಕೆಯ ವಿರುದ್ಧ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಜುಲೈ ಹದಿಮೂರರಂದು ಉಪವಾಸ ಸತ್ಯಾಗ್ರಹ ಆರಂಭ ಮಾಡಿದರು. ಇದು ಅರವತ್ತ್ಮೂರು ದಿನಗಳ ಕಾಲ ನಡೆಯಿತು. ಬ್ರಿಟಿಷ್ ಸರ್ಕಾರ ಖೈದಿಗಳಿಗೆ ಸರಿಯಾದ ಸೌಲಭ್ಯವನ್ನು ಒದಗಿಸದ ಕಾರಣ ಸರ್ದಾರ್ ಭಗತ್ ಸಿಂಗ್, ಜತೀಂದ್ರನಾಥ್ ದಾಸ್ ಮತ್ತು ಇತರ ಕ್ರಾಂತಿಕಾರಿಗಳು ಇದರ ಬಗ್ಗೆ ಪ್ರತಿಭಟನೆ ಪ್ರಾರಂಭ ಮಾಡಿದರು. ಉಪವಾಸ ಸತ್ಯಾಗ್ರಹದ ಸಮಯದಲ್ಲಿ ಜತಿನ್ ದಾಸರ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟು ಹೋಯಿತು. ಜೈಲಿನಲ್ಲಿರುವ ಅಧಿಕಾರಿಗಳು ಇವರನ್ನು ಬಿಡುಗಡೆ ಮಾಡಲು ಬ್ರಿಟಿಷ್ ಸರ್ಕಾರವನ್ನು ಕೇಳಿದರು. ಆದರೆ ಬ್ರಿಟಿಷ್ ಸರ್ಕಾರ ಒಪ್ಪಲಿಲ್ಲ. ಜತಿನ್ ದಾಸರ ಉಪವಾಸ ಮುಂದುವರೆದೇ ಇತ್ತು. ಕಠೋರ ಉಪವಾಸ ಮಾಡಿದ ದಾಸರು ತಮ್ಮ ಅರವತ್ತ್ಮೂರನೇ ದಿನದ ಉಪವಾಸದಲ್ಲಿ ಸೆಪ್ಟೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಂದು ಪ್ರಾಣಾರ್ಪಣೆ ಮಾಡಿದರು. ಅಂದು ಅವರೊಂದಿಗಿದ್ದ ಕ್ರಾಂತಿಕಾರಿ ಹೋರಾಟಗಾರರು ದಾಸರ ಹೋರಾಟವನ್ನು ಕಂಡು ಮಮ್ಮಲ ಮರುಗಿದ್ರು. ಅವರ ಮರಣದ ನಂತರ ಎರಡು ಲಕ್ಷ ಜನರು ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದರು. ನೇತಾಜಿ ಸುಭಾಷ್ ಚಂದ್ರ ಬೋಸರ ನೇತೃತ್ವದಲ್ಲಿ ಮೆರವಣಿಗೆ ನಡೆಯಿತು. ದೋಸ್ತರ, ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ಸಾಕಷ್ಟು ಚಳುವಳಿಗಳನ್ನು ನೋಡಿರ್ಬೋದು, ಸತ್ಯಾಗ್ರಹಗಳನ್ನು ನೋಡಿರ್ಬೋದು, ಉಪವಾಸ ಸತ್ಯಾಗ್ರಹಗಳನ್ನು ನೋಡಿರ್ಬೋದು. ಆದರೆ ಕ್ರಾಂತಿಕಾರಿ ಜತಿನ್ ದಾಸರವರ ಹೋರಾಟ ಅತ್ಯಂತ ಕಠೋರವಾದದ್ದು. ಸ್ವಾತಂತ್ರ್ಯಕ್ಕಾಗಿ ಉಪವಾಸವಿದ್ದು ಪ್ರಾಣಾರ್ಪಣೆ ಮಾಡುವುದು ಸುಲಭದ ಮಾತಾಗಿರಲಿಲ್ಲ. ಇದು ಜತಿನ್ ದಾಸರ ಕುರಿತಾದ ಸಣ್ಣ ಮಾಹಿತಿ. ಇನ್ನಷ್ಟು ಇಂಥ ಮಹಾಪುರುಷರ ಬಗ್ಗೆ ಮುಂದಿನ ವಿಡಿಯೋದೊಳಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.